ಅಂತ್ಯ ಸಂಸ್ಕಾರ ನಾವು ಅದೇ ಜಾಗದಲ್ಲಿ ಮಾಡ್ಕೊ ಬರ್ತಾ ಇದ್ವಿ. ಇವಾಗಲೂ ಸಹ ಅಲ್ಲೇ ಮಾಡ್ಕೊಂಡು ಹೋಗ್ತಾ ಇದ್ವಿ. ಈಗ ಮಶಾನದಲ್ಲಿರೋ ತಂತಿಕಲ್ಲು ಬೋರ್ಡ್ಗಳನ್ನು ಕೂಡ ಕಿತ್ತೆ ಎಸ್ಬಿಟ್ಟು ಅದರಲ್ಲೇ ಗಣಿಗಾರಿಕೆ ಮಾಡೋ ಸಾಧ್ಯತೆಗಳು ಮುಂದಿನ ದಿನಗಳಲ್ಲಿ ಹೆಚ್ಚಾಗಿದೆ. ಆದ್ದರಿಂದ ಈ ಕೂಡಲೇ ಕೊಟ್ಟಿರುವ ಲೈಸೆನ್ಸು ಹಾಗೂ ಅನುಮತಿ ಎರಡನ್ನೂ ಕೂಡ ರದ್ದು ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಈ ಮೂಲಕ.
ಬೇಗೂರು ಹೋಬಳಿ ಹಿರಿಕಾಟಿ ಗ್ರಾಮದ ಸರ್ವೆ ನಂಬರ್ 108 101 ಎಕರೆಯಲ್ಲಿ ಏನು ಅಕ್ರಮ ಗಣಿಗಾರಿಕೆ ನಡೀತದೋ ಅದು ಸಂಬಂಧಪಟ್ಟಂಗೆ ಹಲವಾರು ಹೋರಾಟಗಳನ್ನು ಮಾಡ್ತಾ ಬಂದಿದ್ದೀವಿ. ಮತ್ತು ಅಲ್ಲಿ 1997-98ನೇ ಸಾಲಿನಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರಿಗೆ 2 ಎಕರೆ ಜಮೀನು ಸ್ಮಶಾನಕ್ಕೋಸ್ಕರ ಮಂಜೂರಾಗಿದೆ, ಸರ್ಕಾರದ ವತಿಯಿಂದ ಅಧಿಕೃತವಾಗಿ ಮಂಜೂರಾಗಿದೆ. ಈ ಸ್ಮಶಾನದಲ್ಲಿ ಕಳೆದ 28 ವರ್ಷಗಳಿಂದ ಯಾರೇ ದಲಿತರು ತೀರ್ಕೊಂಡ್ರೆ ಅವರ ಶವ ಸಂಸ್ಕಾರನ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ್ಯಕ್ರಿಯೆಗಳು. ಇಂಥ ಸಂದರ್ಭದಲ್ಲಿ ಪಕ್ಕದಲ್ಲಿ ಅಂದರೆ ಗಣಿ ಸ್ಮಶಾನ ಜಾಗದ ಪಕ್ಕದಲ್ಲಿ ಗೀತಾ ಗಣೇಶ್ ಮತ್ತು ಗಾಯತ್ರಿ ಪುಟ್ಟಣ್ಣನವ್ರಿಗೆ ಲೀಸು ಕೊಟ್ಟಿದ್ದಾರೆ ಗಣಿ ಇಲಾಖೆ. ಲೀಸು ಕೊಟ್ಟಿದ್ರು ಕೂಡ ಗಣಿಗಾರಿಕೆ ಒಳಗಡೆನೆ ಇವರು ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಸಂಬಂಧಪಟ್ಟ ಮುಖ್ಯಮಂತ್ರಿಗಳು, ಗಣಿ ಮಂತ್ರಿಗಳು, ಆಮೇಲೆ ಉಸ್ತುವಾರಿ ಸಚಿವರು ವೆಂಕಟೇಶ್ ಅವರು, ಎಲ್ಲ ಅಧಿಕಾರಿಗಳು ಕೂಡ ನಾವು ಗಮನಕ್ಕೆ ತಂದಿದ್ದೀವಿ. ಆದರೂ ಕೂಡ ಮೊನ್ನೆ ನಮ್ಮ ಹೋರಾಟದ ಪ್ರತಿಫಲದಿಂದಾಗಿ 11/12/2023ರಂದು ಗಣಿ ಇಲಾಖೆಯವರು ಇದನ್ನ ಜಂಟಿ ಸರ್ವೆ ಆಗೋವರೆಗೂ ಕೂಡ ಸ್ಟಾಪ್ ಮಾಡಬೇಕು, ಸ್ಥಗಿತಗೊಳಿಸಬೇಕು ಅಂತ ಆದೇಶ ಮಾಡಿದ್ರು. ಆದೇಶ ಆದಮೇಲೂ ಕೂಡ ಯಾವುದೋ ಒತ್ತಡಗಳಿಗೆ ಇವರು ಬಲಿಯಾಗಿ ಮತ್ತೆ ಗಣಿಗಾರಿಕೆನ ಅದೇ ಸ್ಥಳದಲ್ಲಿ ಮಾಡಬೇಕು ಅಂತ ಅನುಮತಿ ಕೊಟ್ಟಿದ್ದಾರೆ DD madam ಅವರು. ನಾವು ಪ್ರಶ್ನೆ ಮಾಡೋದು, ಅಲ್ಲ ಮೇಡಮು, ಇವರು ರಾಜಧನ ಕಟ್ಟಿಲ್ಲ, ಇಷ್ಟೆಲ್ಲ ಕಟ್ಟಿದ್ರು ಕೂಡ ಜಂಟಿ ಸರ್ವೆ ಆಗಗಟ್ಟ ಮಾಡಕೂಡ್ದು ಅಂತ ನೀವೇ ಆದೇಶ ಮಾಡಿ ಆದೇಶನ ನೀವು ಪರಿಪಾಲಿಸ್ತಾ ಇಲ್ಲ, ಇದು ಅನ್ಯಾಯ, ಇದನ್ನು ಹಿಂಪಡಿಬೇಕು ಅಂತ ನಾವು ಒತ್ತಡ ಮಾಡ್ತಾ ಇದ್ರು ಕೂಡ ಅವರು ಹಿಂಪಡೆದಿಲ್ಲ. ಹಾಗಾಗಿ ನಾವು ಇವತ್ತು ಇದನ್ನು ಅವರು ಹಿಂಪಡಿಲಿಲ್ಲ ಅಂದರೆ ನಾವು ಬೇರೆ ಮಟ್ಟದ ಹೋರಾಟಗಳನ್ನು ರೂಪಿಸಬೇಕಾಗುತ್ತದೆ. ಮತ್ತೆ ಇವರು ದಲಿತ ವಿರೋಧಿ ನೀತಿನ ಮಾಡ್ತಾ ಇದ್ದಾರೆ. ಯಾಕಂದರೆ ಮಶಾಣದಲ್ಲಿ ಇವರು ಗಣಿಗಾರಿಕೆ ಮಾಡೋಕ್ಕೆ ಅನುಮತಿ ಕೊಡೋಕೆ ಇವ್ರು ಯಾರು, ಅದು ಅಧಿಕೃತವಾಗಿ ಮಂಜೂರಾಗಿರೋದು. ಮತ್ತೆ ಇನ್ನೊಂದು ಏನಪ್ಪ ಅಂದರೆ, ಆ ಲಾರಿಗಳು ನಾವು ಹಿಂದೆ ಒತ್ತಡ ತಂದಿದ್ದೀವಿ, ಗೇಟ್ ಹತ್ರ CC camera ಇರಬೇಕು, ವೇ ಬ್ರಿಡ್ಜ್ ಇರಬೇಕು ಇತ್ಯಾದಿ ಎಲ್ಲನೂ ತಂದಿದ್ದೀವಿ. ಯಾವುದು ಮಾಡ್ತಾ ಇಲ್ಲ ಇವರು. ಏನಂದರೆ ಚುನಾವಣೆ ಸಂದರ್ಭದಲ್ಲಿ CC camera ಹಾಕಿದ್ರು, ಆ ಕ್ಯಾಮ್ರಾದಲ್ಲಿ ಡೈಲಿ ಸುಮಾರು 6,000 ಟನ್ ಕಲ್ಲು ಸಪ್ಲೈ ಆಗ್ತಾ ಇದೆ. ಇದ್ರ ಬಗ್ಗೆ ನಾವು ತಂದಿದ್ರು ಕೂಡ ಇವರು ಒಂದು CC camera ಹಾಕಿಲ್ಲ, ವೇ ಬ್ರಿಡ್ಜ್ ಇಲ್ಲ, ಚೆಕ್ ಪೋಸ್ಟ್ ಇಲ್ಲ. ಅಂದರೆ ಧಾರಾಕಾರವಾಗಿ ಲೂಟಿ ಹಾಕ್ತಾ ಇದೆ ಗಣಿಗಾರಿಕೆ. ನಾವು ನೋಡ್ತಾ ಇದ್ದೀವಿ, ಡೈಲಿ ಒಬ್ಬ ಅವನಿಗೆ 6,000 ಟನ್ ಕಲ್ಲು ಹೊಡಿಬೇಕು ಅಂತ ಇದೆ ಟರ್ಮ್ಸ್ ಅಂಡ್ ಕಂಡೀಷನ್ನಲ್ಲಿ. ಆದರೆ ಡೈಲಿ 1,000ರಿಂದ 2,000 ಟನ್ ಕಲ್ಲು ಸಪ್ಲೈ ಆಗ್ತಾ ಇದೆ. ಆಮೇಲೆ ತೆರಿಗೆಗಳು ಕಟ್ಟಿಲ್ಲ. ಅಂದಾಜು ನಾವೆಲ್ಲ ಕೂಡ ಚರ್ಚೆ ಮಾಡಿದ್ದೀವಿ, 80ರಿಂದ 90 100 ಕೋಟಿ ರಾಜಧನ ವರ್ಷಕ್ಕೆ ಬರ್ತಾ ಇದೆ ಈ ಜಿಲ್ಲೆಯಲ್ಲಿ. ಬಟ್ ಸರ್ಕಾರದ ಬೊಕ್ಸಕ್ಕೆ ಹೋಗೋದು ಒಂದು 15-20 ಕೋಟಿ ಹೋಗ್ಬೋದು. ಇನ್ನು ಉಳಿದದೆಲ್ಲ ಈ ಅಧಿಕಾರಿ ಸಾಯಿಗಳು, ಈ ರಾಜಕಾರಣಿಗಳು ಇವ್ರ ಪಾಲಾಗ್ತಾ ಇದೆ. ಇದರ ಬಗ್ಗೆ ಒಂದು ಭಾರಿ ಸೀರಿಯಸ್ ಆಗಿ ಸಂಬಂಧಪಟ್ಟ ಇಲ್ಲಿ ಉಸ್ತುವಾರಿ ಸಚಿವರಾಗಿರ್ಬೋದು, MLAಗಳಾಗಿರ್ಬೋದು, ಮುಖ್ಯಮಂತ್ರಿ, ಗಣಿ ಮಂತ್ರಿಗಳು ಇದ್ರ ಬಗ್ಗೆ ದೊಡ್ಡ ಮಟ್ಟದ ತನಿಖೆ ಆಗಬೇಕು. ಮತ್ತೆ ಈ ಏನು ಗಣಿಗಾರಿಕೆ ಮಾಡೋಕ್ಕೆ ಅನುಮತಿ ಕೊಟ್ಟಿದ್ದಾರೆ DD madam ಅವರು, ಅವ್ರ ವಿರುದ್ಧ ಸರಿಯಾದ ಸೂಕ್ತ ತನಿಖೆ ಮಾಡಿ ಅವ್ರನ್ನ ಕೆಲಸದಿಂದ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. ಯಾಕಂದ್ರೆ ದಲಿತರಿಗೆ ಇರೋ ಸ್ಮಶಾನ ಹೂಳಕ್ಕಿರೋ ಸರ್ಕಾರ ಕೊಟ್ಟಿರೋ ಜಮೀನಿನಲ್ಲಿ ಇವರು ಗಣಿಗಾರಿಕೆ ಮಾಡೋಕ್ಕೆ ಅನುಮತಿ ಕೊಡ್ತಾರಂದ್ರೆ ಇವರು ದಲಿತ ವಿರೋಧಿ ನೀತಿನ ಅನಿಸ್ತಾ ಇರ್ತಾರೆ ಅನ್ನೋದು ಕಂಡು ಬರ್ತಾ ಇದೆ. ಹಾಗಾಗಿ ನಾವು ಈ ಪತ್ರಿಕಾಗೋಷ್ಠಿನ ಕರೆ ಉದ್ದೇಶ ಏನಪ್ಪ ಅಂದ್ರೆ, ಇವರು ಸೀರಿಯಸ್ ಕಾನೂನು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಸರ್ಕಾರದ ಗಮನಕ್ಕೆ, ಸಂಬಂಧಪಟ್ಟ MLAಗಳು ಎಲ್ಲರ ಗಮನಕ್ಕೂ ಈ ಸಂದೇಶನ ಕೊಡಬೇಕು ಅಂತ ನಿಮ್ಮಲ್ಲಿ ನಾವು ಕೇಳ್ತಾ ಇದ್ದೀವಿ. ಈಗ ನಮ್ಮ ಕಾರ್ಯದರ್ಶಿ ಪ್ರಸನ್ನ ಕುಮಾರ್ ಅವರು ಮಾತಾಡ್ತಾರೆ.
ವಿಚಾರವಾಗಿ ಏನು ರೈತ ಕೂಲಿ ಸಂಗ್ರಾಮ ಸಮಿತಿಯವರು ಆಪಾದನೆ ಮಾಡ್ತಾ ಇದ್ದಾರೆ, ಇದರ ಸಮಗ್ರವಾದ ತನಿಖೆ ಆಗಬೇಕು. ಮತ್ತು ಈ ಜಿಲ್ಲೆ ಒಳಗೆ ಅದು ಯಾವುದೇ ಸ್ಮಶಾನ ಇರಲಿ, ಈ ಗಣಿಗಾರಿಕೆಗೆ ಬಳಸ್ಕೊತಾ ಇರೋದು ಮತ್ತು ಒತ್ತುವರಿ ಮಾಡ್ಕೊಂಡು ಅದನ್ನು ಅಕ್ರಮ ಗಣಿಗಾರಿಕೆ ನಡೆಸ್ತಾ ಇರೋದ್ರಿಂದ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಅಂತ ನಾನು ಈ ಮೂಲಕ ಒಬ್ಬ ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಸಂಚಾಲಕನಾಗಿ ಒತ್ತಾಯಿಸ್ತೇನೆ.